ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೇನೆ ರೀ. ನಾನು ಆರಾಮದೇನಿ ರೀ. ಬರ್ರಿ, ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ ರೀ. ಇವತ್ತು ನೋಡ್ರಿ ಗುರುವಾರ ರೀ. ಇವತ್ತು ಸ್ವಲ್ಪ ಕೆಲಸ ಭಾಳ ಐತ್ರಿ. ಇನ್ನೂ ಸ್ವಲ್ಪ ಸಾಮಾನು ಅವೆಲ್ಲ ಹೊಂದ್ಸವಿತ್ತು ರೀ, ಎಲ್ಲ ಹೊಂದಿಸಿದೆ ರೀ. ಆಮೇಲೆಲ್ಲ ಸ್ವಲ್ಪ ಅರ್ಬಿ ಅವನ್ನೆಲ್ಲ ಒಗೆದು ಹಾಕಿ ಇವಾಗ ಸ್ನಾನ ಮಾಡಿದೆ ರೀ. ಇವಾಗ ಸ್ವಲ್ಪ ದೇವರು ಎಲ್ಲ ಶಮೆ ಅದನ್ನೆಲ್ಲ ಸ್ವಲ್ಪ ಚೇಂಜ್ ಮಾಡ್ಬೇಕು ರೀ. ನಿನ್ನೆ ಶಮೆ ತೊಗೊಂಬಂದಿನಲ್ಲ ರೀ, ಅವ್ನ ಇಡ್ತೀನಿ ರೀ. ಸ್ವಲ್ಪ ದೇವ್ರುಗಳ್ನ ಅದನ್ನೆಲ್ಲ ಸ್ವಚ್ಛ ಮಾಡಿ ಮತ್ತು ದೀಪ ಹಚ್ಬೇಕು ರೀ. ದೀಪ ಹಚ್ಚಿ ಇವತ್ತು ಗುರುವಾರ ಮಾರ್ಕೆಟ್ ಐತ್ರಿ. ಗುರುವಾರ ಮಾರ್ಕೆಟಿಗೆ ನೋಡೋಣ ರೀ. ಜೈರ, ನಸ್ರಿನ, ನಜ್ಮಾ ಎಲ್ಲರೂ ಬರ್ತಾರನ್ನ, ನಮ್ಮ ಚಾಚಿ ಅದೆಲ್ಲರೂ ಬರ್ತಾರನ್ನ ಕೇಳಿ ಎಲ್ಲರೂ ಕೂಡೀಗ ಸಂತಿಗೆ ಹೋಗಿ ಬರ್ತೀವಿ ರೀ. ಸಂತೆ ಮಾಡ್ಕೊಂಬಂದ್ಮೇಲೆ ಮತ್ತು ಮುಂದಿನ ಕೆಲಸ ಸ್ಟಾರ್ಟ್ ಮಾಡೋಣಂತ್ರಿ. ಒಗದು ತಡಕಿಲ್ತನ ನೋಡ್ರಿ, ಇಲ್ಲಿ ಅರಿವಿ ಎಲ್ಲ ಆಗಲೇ ಒಣಗಿಬಿಟ್ಟು ರೀ. ಯಾಕಂದ್ರೆ ಇಲ್ಲಿ ಬಿಸಿಲು ಭಾಳ ಇರ್ತೈತಲ್ಲ ರೀ ಮೇಲ್ಗಡೆ, ಒಂದು ಅರ್ಧ ತಾಸೊಳಗಂದ್ರೆ ಎಲ್ಲನೂ ಒಣಗಿಬಿಡ್ತಾವೆ ರೀ ಅರಿವಿ ನೋಡಿರಿ. ಇನ್ನು ಸ್ವಲ್ಪ ಹೊತ್ತು ಹಿಂಗೆ ತಳಗಡೆ ಹಿಂಗೆ ನೀರು ಹೋಗಿ ಹೋಗಿ ಚುಂಗ್ ಹಸಿ ಇರ್ತೈತಲ್ಲ ರೀ, ಹಂಗಾಗಿ ಅದು ಸ್ವಲ್ಪ ಒಣಗಲಿ ರೀ. ಒಣಗಿದಾದ್ಮೇಲೆ ಎಲ್ಲನೂ ಮಡಚಿ ಒಳಗೆ ಇಟ್ಬಿಡ್ತೀನಿ ರೀ. ಯಾಕಂದ್ರೆ ಮಳೆ ಮಾಡ ಬರತ್ತತಿ ಈಗ. ನಿನ್ನಂತ್ರ ಆಗಿಲ್ಲ ನೋಡಿರಿ, ಆಲ್ರೆಡಿ ಇಲ್ಲಿ ಆಗಾಕತ್ತೈತೆ ರೀ ಮಳೆ ಮಾಡ. ಮತ್ತು ಮಳೆ ಗಿಳಿ ಬಂದ್ಗೈತೆ ನಾವು ಸಂತಿಗೆ ಹೋದಾಗ ಅವನ ಅರ್ಬಿ ಎಲ್ಲ ಎತ್ತಿಟ್ಟ ಹೋಗ್ತೇನೆ ರೀ. ನೋಡಿರಿ ಪಾಪ ಬೆಕ್ಕ ಹೆಂಗೆ ಬಂದು ಮಕ್ಕೊಂಡೈತ್ರಿ. ನಮ್ಮ ಸಾನಿಯಾ ತಮ್ಮನ ನೋಡಿದ್ರಂತ್ರ ಇದನ್ನು ಬಿಡಂಗನ ಇಲ್ಲ ನೋಡ್ರಿ. ಇದಕ್ಕೆ ಹಾಲು ಹಾಕಿ ಇಲ್ಲೇ ಇಟ್ಕೊಂಡ್ಬಿಡೋದ್ರಿ ಇದನ್ನು. ಹುಡುಗರು ಇಲ್ರಿ ನಮ್ಮವು. <laughs> ನೋಡ್ರಿ ಅದು ಹೆಂಗೆ ಮಕ್ಕೊಂದು ನೋಡಕತ್ತೈತ್ರಿ. ಈಗ ನಾ ಸ್ವಲ್ಪ ಅನ್ನ ಹಾಲು ಅದನ್ನು ಹಾಕಿದೆ ರೀ, ತಿಂದು ಇಲ್ಲೇ ಮಕ್ಕೊಂತ ನೋಡ್ರಿ. ಪಾಪ ಆರಾಮ ನೆಳ್ಳೈತೆ ಅಂತಂದು ಹೇಳಿ ಎಷ್ಟು ಚಂದ ಐತೆ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಸುಲ್ತಾನ ಹುಣ್ಸೆ ಹಣ್ಣಿನ ಮರಕ್ಕೆ ಹತ್ತಿ ಹುಣ್ಸೆ ಹಣ್ಣು ನೋಡ್ಬಿಟ್ಟನವ. ನೋಡಿದ್ರ ಬಾಯಾಗ ನೀರ ಎಲ್ಲರಿಗೂ ಹುಣ್ಸೆ ಹಣ್ಣು ನೋಡಿದ್ರ.
ಸ್ವಲ್ಪ ಬಿದ್ದಾವಲ್ಲಿ. ಸುಲ್ತಾನ್ ಹಾಕಿದ್ರೆ.
ಸುಲ್ತಾನ ಹಗರ ಹಗರ ಜೇಬು ಭಾಳ ಅದಾವ, ಎಲ್ಲ ಜೇಬ್ನ ತುಂಬ್ಕೊಂಬಿಡ.
ಸುಲ್ತಾನ್ ಅಲ್ಲಿ ಬಿಡ, ಜೇರ ಜೇರ ನೋಡಲ್ಲಿ, ಜೇರ ಬಿಡವಲ್ಲ.
ಈಕಿನ ಜೈರ ಜೈರ ನೀನು ಸಿಗಂಗಿಲ್ಲ ಅವ, ನೀ ಸುಳ ಅಲ್ಲಿ ಅದನ್ ಬಿಡ.
ಹೌದ್ ಚಾಚಿ. ನಮ್ಮ ಮಾವ ಅದಾನಿಲ್ಲ.
ಹ್ಞೂ, ಹರಿದು ಕೊಡ್ದಾನ, ಚಿಂತೆ ಮಾಡಬೇಡ.
ಚಿಂತೆ ಏನಿಲ್ಲ ಚಾಚಿ.
ನೋಡಲ್ಲ ಅದೇ ಅಯ್ಯ ಕಲ್ ಮೇಲೆ ಹತ್ತಿ
ನೋಡ್, ದೊಡ್ಡದೈತಿ.
ಎಲ್ಲ ಇದನ್ನ ಮುರಿತಾನ ಹರಿಗಿರಿ.
ಏನೇನ್ ಮಾಡ್ತಾನೆ ಚಾಚಿ? ಎಲ್ಲ ಅಲ್ಲಿ ಬೇ. ಏ ಉತ್ತರ್ಗೆ ಅಮ್ಮು.
ನೀವು ಎಷ್ಟು ಹುಡುಗ ಚಾಚ ಅಲ್ಲಿ.
ಇಲ್ಲಿ ನೋಡ್ರಿ, ಈಗ ಸಂಜೆ ಮುಂದೆ 5 ಗಂಟೆಗೆ ನಾವೆಲ್ಲರೂ ಕೂಡಿ ಎದಕ್ಕೆ ಬಂದಿಪ್ಪ ಅಂತ ಹೇಳಿದ್ರೆ ವಾಕಿಂಗ್ ಆಕತಿ. ಆಮೇಲೆ ಇಲ್ಲಿ ಸೋಯಾಬೀನ್ ಹೊಲ ಐತ್ರಿ ನಮ್ಮ ನಸ್ರು ನಮ್ಮ ಮನೆ ಬಾಜುನ. ಸೋಯಾಬೀನ್ ಎಲ್ಲ ತೊಗೊಂಡ್ ಹೋಗ್ಯಾರ, ಅವು ಕಾಳು ಬಿದ್ದವ್ರಿ ಹೌದೇನ್ರಿ. ಇವು ಪಡ್ಡಿಗೆ ದೋಸೆಗೆ ಹಾಕಕ್ಕೆ ಬರ್ತಾವ ಅಂತೇಳಿ ಆರ್ಸ್ಕೊಳಕ್ ಬಂದೀವಿ ನೋಡ್ರಿ ನಾವು. ಹೌದಿಲ್ಲ ಜಯರ?
ಹ್ಞೂ ಚಾಚಿ.
ಏನು 2 ಸಲ ಪಡ್ಡಿಗೆ ಆರ್ಸ್ ಹಾಕೋದಿಲ್ಲ?
ಸಾಕ್ರಿ.
ಹ್ಞೂ ಅದಾವ ಜರ.
ಮನ್ಯಾಗ ಕುಂತ ಏನ್ ಮಾಡತೈತಿ, ಬ್ಯಾಸರ ಆಗತ್ತಿತ್ತಲ್ಲ.
ಹ್ಞೂ, ವಾಕಿಂಗ್ ಜೊತೆಗೆ ಕಾಳು ಹಾಕವು.
ಸ್ವಲ್ಪ ವಾಕಿಂಗ್. ಹಾ.
ಏನೆಲ್ಲ ಹರಕೆಂದೆಲ್ಲ ತೊಗೊಂಡ್ ಹೋಗ್ಯಾರ, ಏನಿಲ್ಲ ಬಿದ್ದದ್ದು ಆರಿಸ್ಕೊಳಕತ್ತೀವಿ ಅಷ್ಟ ನಾವು.
ಹೋಗ್ಯಾರ್ರಿ, ಏನಿಲ್ಲ.
ನೋಡ ನಮ್ಮ ಜೊತೆ ಅಮ್ಮೂನು ಆರ್ಸಾಕತ್ತಾಳ. ಇವ ನೀ ಯಾರು ಕುತ್ಕೊಂಡ್ಬಿಟ್ಟಾನಲ್ಲ
ಸೋನು.
ಸಿಕ್ವನ್ರಿ.
ಹಾಂ, ನೋಡಿ ಈಗ.
ಅಯ್ಯೋ ಒಂದು ಕಲ್ಪ ಆರ್ಸಿದ್ರ ಜರ ಚಾಚಾ ಜರ ಒಂದು ಕಲ್ಪ ಅದು.
ಒಂದ್ ಕಾಲ್ಪ.
ಏನು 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 ಒಂದು ಕಾಲ್ಪು ತಗೋ.
ಹ್ಞೂ
ಮೊದಲು ಚಶ್ಮಾ ಹಾಕೋದೇನೆ.
ಅಲ್ಲೇ ಚೀಲ ಇಟ್ಟು ಬಂದಾನ, ಎಲ್ಲಾ ಹಾಲ್ ಬಂದದ.
ಒಂದು ಕಾಲ್ಪು ಏನೋ ಮತ್ತೆ ಚೀಲ ನೋಡಿ ಮೊದಲು ಇದನ್ನೇ.
ನೋಡ್ರಿ ಇವಾಗ ಟೈಮ್ ಆಗ್ಲೇ ಮತ್ತೆ ಈಗ 6 ಗಂಟೆ ಆಗಿ ಬಂತೇನ್ರಿ. ಹಗುರ್ಕ ಸೂರ್ಯ ಮುಣ್ಗಾಕತ್ತಿದಾರೆ. ಇವರೆಲ್ಲ ಇನ್ನೂ ಆರ್ಸೋದೊಳಗ ಬಿಜಿ ಅದಾರ್ರಿ. ಅಲ್ಲಿ ತಾಯಿ ಮಗಳು ಇಬ್ರು ನೋಡ್ರಿ ಇಲ್ಲಿ ಹೆಂಗ ಆರ್ಸಾಕತ್ತಾರ. ಹಾ ರೀ, ಇವ್ರ ತಾಯಿ ಮಗಳು ಕೂಡ ಒಂದ್ ಚೀಲ ಮಾಡಿದ್ದಾರೆ ಇವ್ರ.
ಹಾಂ, ಯಾರು
ಜರ ಜರನ್ ಮಗಳು ಆರಾಮ್ ಚಕ್ಕ ಮಕ್ಳು ಹಾಕೊಂಡ್ ಕುತ್ಕೊಂಡಾರ ಅವ್ರು ಹೊಲ್ದಾಗ.
ಹೊಲ್ದಾಗ ಕೆಲಸ ಮಾಡಕ್ ಮಸ್ತ್ ಬರ್ತೈತೆ ನೋಡಿ.
ಪೂರ ಇದು ಅಲ್ಲಿಂದ ಹಿಡ್ದು ಏಕೈದು ಸೋಯಾಬೀನ್ ಹೊಲನ ರೀ, ಎಲ್ಲ ಹರಿಗೆ ಇದು ಮಾಡ್ಯಾರಲ್ರಿ, ಕಾಳು ಜಗ್ಗು ಬಿದ್ದವ್ರಿ. ಈಗ ನೋಡ್ರಿಪ್ಪ ನಾವು ಹೊಲಕ್ಕೆ ಹೋಗಿ ಬಂದ್ವಿ ರೀ. ಬಂದಾದ್ಮೇಲೆ ಚಿರಾಕ್ ಹಚ್ಚಿದ್ರೆ ಹೊತ್ತು ಮುಳುಗೈತೆ ಅಂತಂದು ಹೇಳಿ ನೋಡ್ರಿ ಚಿರಾಕ ನಾನು ಬೆಳ್ಳಿ ದೀಪದೊಳಗನ ಹಚ್ಚೀನಿ ರೀ, ಎಷ್ಟು ಮಸ್ತ್ ಕಾಣತೈತಿ. ಆಮೇಲೆ ನಿನ್ನೆ ಇದು ಲಕ್ಷ್ಮಿ ಫೋಟೋನ ಅದು ವಿಡಿಯೋದೊಳಗೆ ಬಂದಿದ್ದಿಲ್ಲ ರೀ, ಅದು ಈ ಕಡೆ ಮುಖ ಆಗಿತ್ತಲ್ರಿ. ಹಾಗಾಗಿ ಯಾಕ್ರಿ ಲಕ್ಷ್ಮಿ ಫೋಟೋ ತೆಗ್ದಿರಲ್ಲ ಅಂತೇಳಿ ಕಮೆಂಟ್ ಮಾಡತ್ತಿದ್ರಿ. ಹಾಗೇನಿಲ್ಲ ರೀ, ಲಕ್ಷ್ಮಿ ಫೋಟೋ ಇತ್ತಲ್ಲ ಐತ್ರಿ. ನಾ ಈ ಕಡೆ ಇಟ್ಟಿದ್ನಲ್ರಿ, ಈ ಕಡೆ ಇಡಬಾರ್ದು, ಈ ಕಡೆ ಮುಖ ಮಾಡಿ ಇಡ್ಬೇಕಂತ ಹೇಳಿದ್ರೆ, ಹಾಗಾಗಿ ನಾನು ಅದನ್ನು ಈ ಕಡೆ ಮುಖ ಮಾಡಿ ಇಟ್ಟೆ ರೀ. ನೋಡ್ರಿ, ನೀವು ಬರೋದ್ರ ಊಟ ಮಾಡತ್ತಿದ್ರಲ್ಲ, ಹೊಟ್ಟೆ ಹಸ್ತತನ ಹೊಲ್ದಾಗ ಕೆಲಸ ಮಾಡಿ ಇಬ್ರಿಗ. ಸಾನೆ ಅಂತ ಶಾಲಿನಿಂತ್ರ ಅಲ್ಲೇ ಬಂದದ್ಲ ಸೀದಾ, ಹಂಗಾಗಿ ಆಕಿ ಹೊಟ್ಟೆ ಭಾಳ ಹಸ್ತತನ.
ಮಮ್ಮಿ ಹಾಸತಿ
ಓ ಹ್ಞೂ ತಮ್ಮ
ಹಾಸ್ ಹಾಸ್.
ಸಾನೆ ಊಟ ಮಾಡಲ್ಲ ಯಾಕ ಸ್ವಲ್ಪ. ಎಲ್ರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರದು ಟೀ ಕಾಫಿ ಆಯ್ತು ಅಂತ ಅನ್ಕೊಂತೀನಿ ರೀ, ನಾಷ್ಟಾನೂ ಆಯ್ತು ಅಂತ ಅನ್ಕೊಂತೀನಿ. ನಮ್ಮದು ನಾಷ್ಟ ಇಲ್ರಿ, ಚಹಾ ಕುಡ್ದಿವಿ ರೀ ಜಸ್ಟ್ ಇವಾಗ. ನಿಮಗೆಲ್ಲರಿಗೂ ಗೊತ್ತೈತ್ರಿ, ನಾವು ಬೆಳಿಗ್ಗೆ ಎದ್ದು ಚಹಾ ಬಿಸ್ಕಿಟ್ ತಿಂದಮೇಲೆ ಆಮೇಲೆ 10-11 ಗಂಟೆ ಸುಮಾರು ನಾವು ನಾಷ್ಟ ಮಾಡ್ತೇವೆ ರೀ. ನಾವು ಅಕಸ್ಮಾತ್ ಏನಾದ್ರು ಬೆಳಿಗ್ಗೆ ನಾಷ್ಟ ಮಾಡಿದ್ರೆ ನಮಗೆ ಬೆಳಿಗ್ಗೆ ಚಹಾ ಬಿಸ್ಕಿಟ್ ಬೇಕಾರಿಪ್ಪ, ಇಲ್ಲಾಂದ್ರೆ ನಮಗೆ ಚಾನ ಕುಡ್ದಂಗೆ ಆಗಂಗಿಲ್ಲ ರೀ ಎಲ್ಲರಿಗೂ. ಅಂದ್ರೆ ನಮ್ಮ ಮನೆಯವ್ರು ಇದು ಕುಡಿಯಂಗಿಲ್ಲ ರೀ. ನಾನು ಸಾನಿಯಾ ತಮ್ಮನಾಗಂತ್ರ ನಮಗೆ ಬೇಕಾರಿ ಚಾ. ಸಾನಿಯಾ ಅಂತ್ರ ಒಂದಿನ ಕುಡ್ದು ಹೋಗ್ತಾಳ್ರಿ, ಒಂದಿನ ಕುಡ್ದು ಹೋಗಂಗಿಲ್ಲ ರೀ, ಹಂಗೆ ಹೋಗ್ತಾಳ್ರಿ ಆಕೆ. ನನಗೂ ತಮ್ಮನಾಗಂತ್ರ ಕಂಟಿನ್ಯೂ ಬೇಕಾರಿಪ್ಪ ಚಹಾ ಬಿಸ್ಕಿಟ್. ಚಹಾ ಬಿಸ್ಕಿಟ್ ತಿಂದಿರಿ. ಇವಾಗ ಎಲ್ಲ ನಾಷ್ಟ ಮಾಡಬೇಕು ಅಂತಂದು ಹೇಳಿ ನಾಷ್ಟ ಮಾಡೋಕೆ ಎಲ್ಲ ಇದನ್ನು ಮಾಡ್ಕೊಳಕತ್ತಿದ್ದೆ ರೀ ನಾನು. ನಮ್ಮ ನಜ್ಮಾ ರೀ ಅವಲಕ್ಕಿ ಮತ್ತು ಚಟ್ನಿ ಕೊಟ್ಲು ರೀ. ಆ ಅವಲಕ್ಕಿ ಚಟ್ನಿ ತಿಂದು ಇವಾಗ ಸುಮ್ಮ ಕುತ್ಕೊಂಡು ನೋಡ್ರಿ. ಕೆಲಸ ಮಾಡಿದ್ರೆ ಐತ್ರಿ, ಅಂದ್ರೆ ಭಾಳ ಏನಿಲ್ಲ ರೀ ಇವತ್ತು ಕೆಲಸ. ನಿನ್ನೆ ಎಲ್ಲ ಅರ್ಬಿ ಎಲ್ಲ ಒಗೆದು ಹಾಕಿದ್ದೆ ರೀ ನಾನು. ಮತ್ತು ಬಾಂಡೆ ಅದಾವ ರೀ, ಸ್ವಲ್ಪ ಬಾಂಡೆ ತಿಕ್ಬೇಕು ರೀ. ಮತ್ತು ನೋಡೋಣ ರೀ ಮಧ್ಯಾಹ್ನ ಮೇಲೆ ಎಲ್ಲರೂ ಸ್ನಾನ ಮಾಡಿ ಮೇಲೆ ಅರ್ಬಿ ಒಗೆದಾದ್ರಂದ್ರೆ ಒಗಿತೀನಿ ರೀ, ಇಲ್ಲಾಂದ್ರೆ ನಾಳೆ ಬೆಳಿಗ್ಗೆ ಒಗೆದು ಹಾಕ್ತೀನಿ ರೀ. ಮತ್ತು ನಳ ಬಂದವ್ರಿ ಈಗ. ನಳ ಬಂದ್ರೆ ಏನು ನೀರೇನು ಅದಾವ್ರಿಪ್ಪ, ನಾ ಈಗೇನು ನೀರಿಂದೇನು ಭಾಳಷ್ಟು ತೊಂದರೆ ಏನಿಲ್ಲ ರೀ. ಯಾವಾಗ ಬೇಕಾದ್ರೆ ನೀರು ಸಾಕಷ್ಟು ಇರ್ತಾವೆ ರೀ. ಸಿಂಟ್ಯಾಕ್ಸ್ ಖಾಲಿ ಆದ್ರೂ ಮ್ಯಾಲೆ ಏರಿದ್ರೆ ನೀರು ಸಡನ್ಲಿ ಬಂದೇ ಬಿಡ್ತಾವೆ ರೀ, ಕುಡಿಯೋಕ್ಕೂ ಅದಾವೆ ರೀ. ಈಗ ಸಿಂಟ್ಯಾಕ್ಸ್ ಅಷ್ಟೇ ಸ್ವಲ್ಪ ಖಾಲಿ ಐತ್ರಿ, ಅದಕ್ಕೆ ಅದನ್ನು ತುಂಬಿಸಿ ಇಟ್ಕೊಂಡ್ಬಿಡ್ತೀನಿ ರೀ ನಾನು. ಈಗ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಎಲ್ಲರೂ ಪ್ರಶ್ನೆಗೆ ಒಂದು ನಾ ಇವತ್ತು ಉತ್ತರ ಕೊಡಾಕತ್ತೀನಿ ರೀ. ಏನಪ್ಪ ಅಂತಂದು ಹೇಳಿದ್ರೆ, ಈಗ ಆ ಮನೆ ಬಿಟ್ಟು ಈ ಮನೆಗೆ ಬಂದಮೇಲೆ ಮತ್ತೆ ಎಲ್ಲರೂ ಕೇಳ್ತಾರೆ ಪ್ರಶ್ನೆ ರೀ. ಯಾಕಂದ್ರೆ ಇದು ಸಂಬಂಧಿಕರ ಮನೆ, ಬ್ಯಾರ್ಯಾರ್ದು ಯಾರ್ದು ಅಲ್ರಿ, ನಮ್ಮ ಚಾಚಾರ ಮನಿನ ರೀ ಇದು. ಇಲ್ಲಿ ಬಂದಮೇಲೆ ಏನು ರೀ ಈ ಮನೆಗೇನು ಹಂಗೆ ಬಂದಿರೋ ಅಥವಾ ಏನಾದರೂ ಈ ಮನೆ ಒತ್ತಿ ಹಾಕ್ಕೊಂಡಿರೋ, ಏನೋ ಬಾಡಿಗೆ ಕೊಡ್ತಿರೋ ಅಂಥೇಳಿ ಎಲ್ಲರೂ ಪ್ರಶ್ನೆ ಕೇಳಿದ್ರಿ. ಇವತ್ತು ನಿಮ್ಮೆಲ್ಲರಿಗೂ ನಾನು ಇವತ್ತು ಉತ್ತರ ಕೊಡ್ತೀನಿ ರೀ.
ನೋಡ್ರಿಪ್ಪ, ಇದು ಮನೆ ನಾವು ನಮ್ಮ ಚಾಚಿಯರ್ದ ಹೌದ್ರಿ. ಆದ್ರೆ ಇಲ್ಲಿ ಬರೋಕ್ಕಿಂತ ಮುಂಚೆಗೆ ನಾವು ಏನು ಮಾಡಿದ್ವಿಪ್ಪ ಅಂತ ಹೇಳಿದ್ರೆ 10,000 ರೂಪಾಯಿ ಅಡ್ವಾನ್ಸು ಮತ್ತು 2,000 ರೂಪಾಯಿ ಬಾಡಿಗೆ ರೀ ತಿಂಗಳ. ಅಲ್ಲಿ 2,500 ರೂಪಾಯಿ ಕೊಡ್ತಿದ್ರು, ಇಲ್ಲಿ 2,000 ರೂಪಾಯಿ ಕೊಡಾಕತ್ತೀವಿ ನೋಡಿರಿ ಬಾಡಿಗೆನ. ನಾವೇನು ಒತ್ತಿ ಈಗ ಒತ್ತಿ ಹಾಕೋಬೇಕಂದ್ರೆ ನಮ್ಮ ಕಡೆ ಅಷ್ಟು ಇದು ಇಲ್ಲರಿ, ದುಡ್ಡು ಇಲ್ಲರಿ ಈಗ ಒತ್ತಿ ಹಾಕೋಬೇಕಂದ್ರೆ. ಹಾಗಾಗಿ ತಿಂಗಳ ತಿಂಗಳನ ಬಾಡಿಗೆ ಕೊಡೋದು ಇಲ್ಲಿ ರೀ. ಮತ್ತು ಈಗ ಅವರು ಲೋನ್ ತೊಗೊಂಡು ಎಲ್ಲನೂ ಮನೆ ಕಟ್ಟಿಸಿರ್ತಾರೆ ರೀ. ಮತ್ತು ಆಸೆ ಇರ್ತೈತೆ ರೀ. ಈಗ ಇವು ರೂಮ್ ಎಲ್ಲ ಕಟ್ಟಿಸಿದ ಬಾಡಿಗೆ ಬರ್ತಾರೆ, ಬಾಡಿಗೆಲಿಂತ್ರ ಏನಾದರೂ ಅವ್ರದ್ದು ಜೀವನ ನಡೀತಿರ್ತೈತೆ ರೀ. ಹಾಗಾಗಿ ಮತ್ತು ಬಾಡಿಗೆ ಕೊಡಬೇಕಾ ರೀ. ಈಗ ನಾವು ಈ ಮನೆಗೆ ಬಂದ್ವಲ್ಲ ರೀ, ಬಾಡಿಗೆ ತಿಂಗಳ ತಿಂಗಳ ಇನ್ನು ಬಾಡಿಗೆ ಕೊಡೋದು ಒತ್ತಡಕರ ಇರ್ಲಿ ಬಿಡ್ರಿ. ನಮಗೆ ನಮ್ಮ ಚಾಚಿ ಎಷ್ಟು ಸಹಾಯ ಮಾಡಿದ್ರಪ್ಪ ಅಂತ ಹೇಳಿದ್ರೆ ಆ ಮನೆಗೆ ಹೋಗೋದ್ರೊಳಗೆ ಅಂದ್ರೆ ಎಲ್ಲ ನಮ್ಮ ಮನೆಯವರು ಏನೋ ಸ್ವಲ್ಪ ಏನೇನೋ ತೊಂದರೆ ಆದ್ರೆ ನಮಗೆ ಅಲ್ಲಿ ನಮ್ಮ ಮನೆಯವ್ರಿಗೆ ಆರಾಮಿಲ್ದಂಗೆ ಆತು ರೀ. ಆಮೇಲೆ ಹೋದ್ಮೇಲೆಲ್ಲ ಚಲೋನೇ ಇತ್ತು ಬಿಡ್ರಿ. ಆದ್ರೆ ನಮಗೆ ನಮ್ಮ ಮನೆಯವ್ರು ಏನಪ್ಪ ಅಂತ ಹೇಳಿದ್ರೆ ಎಲ್ಲ ಕುಟುಂಬದ ಜೋಡಿ ಇದ್ದವ್ರಲ್ರಿ. ಅಲ್ಲಿ ಹೋಗೋದ್ರಾಗ ಅಂದ್ರೆ ಅಲ್ಲಿ ಯಾರು ನೋಡಿದ್ರಿ ಅಲ್ಲಿ ಎಷ್ಟು ಸೈಲೆಂಟ್ ಏರಿಯಾ ಐತ್ರಿ. ಮಧ್ಯಾಹ್ನ ಆಗೋದ್ರಾಗ ಎಲ್ಲ ಅವ್ರವ್ರ ಮನೆ ಒಳಗೆ ಇರ್ತಾರೆ ರೀ. ನಾವು ನೋಡಿದ್ರೆ ಮಂದಿ ಒಳಗೆ ಇದ್ದು ಹೋದಾರ್ರಿ. ನಮಗೊಂಥರ ಏನಪ್ಪ ಅಂದ್ರೆ ಕಟ್ಟಿ ಹಾಕ್ದಂಗೆ ಆಕತ್ಬಿಟ್ಟೈತ್ರಿ ಆ ಮನೆ ಒಳಗೆ. ಹಾಗಾಗಿ ನಾವು ನಮ್ಮ ಚಾಚಿಗೆ ಹೇಳಿದ್ದೆ, ಚಾಚಿ ನಿಮ್ದು ಆ ಮನೆ ಇಲ್ಲಿ ಒಬ್ರು ಇದ್ರಿ, ಅವರು ಹೋದ್ರಿ. ಅವ್ರು ಹೋದ್ಮೇಲೆ ನಾವು ಇಲ್ಲೇ ಬರ್ತೀವ್ರಿಪ್ಪ ಬಾಡಿಗೆ, ಇವ್ರಿಗೂ ಅಲ್ಲಿ ಒಬ್ಬರೇ ಇರೋಕೆ ಬೇಜಾರು ಮಾಡ್ಕೊಳಕತ್ತಾರ ರೀ. ಅವ್ರಿಗಷ್ಟೇ ಅಲ್ರಿ, ಹುಡುಗರ್ಗೂ ನನಗೂ ಸಿಕ್ಕಾಪಟ್ಟೆ ಬೇಜಾರಿಪ್ಪ ಅಲ್ಲಿ. ಕೆಲಸ ಆದ ತಕ್ಷಣ ಯಾವಾಗ ಜಲ್ದಿ ಕೆಲಸ ಆಗ್ತತೆ, ಯಾವಾಗ ಇಲ್ಲಿ ಬರ್ತೀವ ಅಂತಂದೇಳಿ ಅನ್ಸಂಗೆ ಆಗ್ಬಿಡುತ್ತೆ ನನಗಂಕಾರ. ಲಗು ಲಗು ಕೆಲಸ ಮುಗಿಸ್ಕೊ ಸಂಜೆ ಮುಂದೆ ಇಲ್ಲೇ ಬಂದು ಎಲ್ಲರ ಜೋಡಿನ ನಾವು ನಕ್ಕೊಂತ ಕಲ್ಕೊಂತಿದ್ದು. ಮತ್ತು ಊಟ ಮಾಡೋ ರಾತ್ರಿ ಊಟ ಮಾಡಿ ಮಕ್ಕೊಳ್ಳೋ ಟೈಮಿಗೆ 9:30 ಹಿಂಗೆ ಹೋಗ್ತಿದ್ವಿ ಮನೆಗೆ. ಹಾಗಾಗಿ ನಮಗೆ ಈಗ ಇಲ್ಲೇ ಇರೋದು ಬೇರೆ ರೀ, ಅಲ್ಲಿಂತ್ರ ಬಂದು ಒಂದೆರಡು ತಾಸು ಕೂತ್ಕೊಂಡು ಮತ್ತೆ ನಮ್ಮ ಮನೆಗೆ ಹೋಗೋದು ಅದು ಬೇರೆ ರೀ. ಹಂಗಾಗಿ ನಮ್ಮ ಚಾಚಿಗೆ ಹೇಳಿದೆ, ಚಾಚಿ ನಾವು ಈ ಮನೆಗೆ ಬರ್ತೀವ್ರಿಪ್ಪ ನಾವು ಅಂತಂದು ಹೇಳಿದ್ರೆ ನಮ್ಮ ಚಾಚಿ ಹೇಳಿದ್ರೆ, ಇವು ಯಾರು ಬೇಡ ಅಂತಾರೆ ಬರ್ರಿ, ಇದು ನಿಮ್ಮ ಮನೆ ಇದ್ದಂಗನ ಐತಿ, ಎಷ್ಟಾಗಾರ ಬಂದು ಖುಷಿಯಾಗಿದ್ರೆ ಸಾಕು ನಮಗೆ, ನೀವು ಎಲ್ಲರೂ ಇಲ್ಲೇ ಇರ್ತೀರಿ ಕಣ್ಣು ಮುಂದನ, ನಮಗೂ ಭಾಳ ಖುಷಿ ಆಕತ್ರಿ, ಬಂದುಬಿಡ್ರಿ. ಮತ್ತು ಅವ್ರು ಬಿಡೋದ್ರಾಗ ಬಂದ್ರಪ್ಪ ಅಂತಂದು ಹೇಳಿದ್ರೆ ನಿಮ್ದು ಜಾಗ ತೊಗೊಂಡು ನೀವು ಮನೆ ಕಟ್ಟಿಸ್ಕೊಂಡು ಹೋಗೋ ಮಟನ ನಿಮಗೆ ಯಾರು ಬಿಡ್ರಿ ಅಂತಂದು ಹೇಳಂಗಿಲ್ಲ, ನಿಮ್ದು ಮನೆ ಸ್ವಂತ ಅಂತಂದು ಹೇಳಿ ತಿಳ್ಕೊಂಡು ನೀವು ಇಲ್ಲಿ ಆರಾಮಾಗಿರ್ರಿ, ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನಳದ್ದು ಎಲ್ಲನೂ ವ್ಯವಸ್ಥೆ ಐತಿ, ಇಲ್ಲಿ ಮ್ಯಾಲೆ ಆರಾಮ ನೀವು ಹೊರಗೆ ಕೂತ್ಕೊಂಡು ರೆಸಿಪಿ ಮಾಡ್ಬೋದು, ಆಮೇಲೆ ಮಕ್ಕೋಬೋದು, ಮಸ್ತ್ ಗಾಳಿ ಬರ್ತೈತಿ, ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ನೀವು ಬಂದುಬಿಡ್ರಿ ಅಂತಂದು ಹೇಳಿದ್ರಿ. ಹಾಗಾಗಿ ನಾವು ನಮ್ಮ ಚಾಚಿ ಹೇಳಿದ್ವಿ, ಮತ್ತು ಅಮ್ಮನೂ ಹೇಳಿದ್ರಿ, ಬರ ಮತ್ತು ಬಂದುಬಿಡ್ರವ್ವ ಇಲ್ಲೇ, ಮತ್ತು ಎಲ್ಲರೂ ಇಲ್ಲೇ ಅದಾರ, ಮತ್ತು ನೀವೇನು ಅಲ್ಲಿ ಇರ್ತೀರಿ ಅಂತಂದು ಹೇಳಿ ಆಯ್ತು ತಗೋರಿಪ್ಪ ಅಂತಂದು ಹೇಳಿ ಇಲ್ಲಿ ಬಂದೀವಿ ನಾವು. ಇಲ್ಲಿ ಬಂದ ಮೇಲೆ ನಂತರ ನೀವು ನೋಡಿದ್ರಿ ಹೆಂಗೆ ಎಷ್ಟು ಖುಷಿಲಿಂತ್ರ ಅದೀವಪ್ಪ ನಾವು ಅಂತೇಳಿ, ಭಾಳ ಖುಷಿಲಿಂತ್ರ ಅದೀವಿ ನಾವು. ಎಲ್ಲರೂ ಭಾಳ ಪ್ರೀತಿ ಕೊಡ್ತಾರೆ ರೀ. ನಮ್ಮ ಫ್ಯಾಮ್ಲಿ ಇರೋದು ಹಂಗೆ ರೀ, ನಿಮಗೆ ಎಲ್ಲರಿಗೂ ಗೊತ್ತೈತೆ. ನಾವು ಫಸ್ಟಿಲಿಂತ್ರ ವೀಡಿಯೋ ನೋಡ್ಕೊತ ಬಂದ್ರೆ ಎಲ್ಲರಿಗೂ ಗೊತ್ತೈತೆ ನಮ್ಮ ಫ್ಯಾಮ್ಲಿ ಹೆಂಗೈತೆ ಅನ್ನೋದು. ಎಲ್ಲ ಒಂದಕ್ಕೊಬ್ರು ಒಬ್ರಿಗೊಬ್ರು ಒಬ್ರಿಗೊಬ್ರು ಎಲ್ಲನೂ ಸಹಾಯ ಮಾಡ್ತಾರೆ ರೀ. ಮತ್ತು ಅಷ್ಟು ಖುಷಿಲಂತ್ರನೇ ಇರ್ತೀವಿ ರೀ ನಾವು. ಒಟ್ಟು ಏನಪ್ಪ ಬೇಜಾರು ಆತು ಅನ್ನಂಗಿಲ್ಲ ನೋಡ್ರಿ. ಹಗಲು ಹೆಂಗೆ ಆಗ್ತೈತೆ, ರಾತ್ರಿ ಹೆಂಗೆ ಆಗ್ತೈತೆ ಗೊತ್ತನ ಆಗಂಗಿಲ್ಲ ರೀ. ಎಲ್ಲರೂ ಕೂಡಿದ್ವಿ ಅಂದ್ರೆ ನಾವು ಹಂಗೆ ಇರ್ತೀವಿ ರೀ. ನಮ್ಮ ಫ್ಯಾಮ್ಲಿ ಜೊತೆ ಇರೋದನ ಖುಷಿನ ಬೇರೆ ರೀ, ನಾವು ಒಬ್ಬರೇ ಇರೋ ಖುಷಿನ ಬೇರೆ ರೀ. ಹಾಗಾಗಿ ನಾವು ಇಲ್ಲಿ ನಮ್ಮ ಫ್ಯಾಮ್ಲಿ ಜೊತೆ ಬಂದೀವಿ ರೀ. ನಮಗಂತ್ರ ಭಾಳ ಖುಷಿ ಆತು. ನನಗಿನ್ನೂ ಹೆಚ್ಚಿಗೆ ನಮ್ಮ ಮನೆಯವ್ರಿಗೆ ಎರಡು ಪಟ್ಟು ಖುಷಿ ಆಗೈತೆ ರೀ. ಇಲ್ಲಿ ನೋಡಿ ನಮ್ಮ ತಂಗಿ ಅದಾಳ, ಆಮೇಲೆ ನಮ್ಮ ಭಯ್ಯ ಅದಾರ, ನಮ್ಮ ಭಾಬಿ, ಆಮೇಲೆ ನಮ್ಮ ಮಕ್ಳು ಇಲ್ಲಿ ಬಾಜುನ ಅದಾರ ರೀ, ನಜ್ಮಾ, ನಸ್ರೀನ್, ಝೈರಾ ಎಲ್ಲರೂ ರೀ. ನಿಮಗಂತ್ರ ನಜ್ಮಾ, ನಸ್ರೀನ್, ಝೈರಾ ಅಂತ ಗೊತ್ತೈತಿ ನಿಮ್ಗೆ ಎಷ್ಟು ಕಾಮಿಡಿ ಮಾಡ್ತಾರೆ. ಅವ್ರ ಜೋಡಿ ಮಾತಾಡ್ಕೊಂಡು ನಿಂತಿರಪ್ಪ ಅಂದ್ರೆ ಹೊತ್ತೋಗೋದಾಗ ಗೊತ್ತಾಗಂಗಿಲ್ಲ ರೀ, ಅಷ್ಟು ನಮಗೆ ಇದನ್ನು ಮಾಡ್ತಾರೆ. ನಮಗಂತ್ರ ಸಿಕ್ಕಾಪಟ್ಟೆ ಖುಷಿ ಆತು ರೀ. ನಮ್ಮ ಚಾಚಿನ ಹಂಗೆ ನೋಡಿರಿ, ಅವ್ರಿಗಂತ್ರ ನಿಮಗೆ ಗೊತ್ತೈತ್ರಿ, ಅವ್ರು ಬರೀ ಮಷ್ಕರಿ ಮಾಡ್ಕೊತಾನೆ ಇರ್ತಾರೆ ನಮ್ಮ ಜೋಡಿ. ನಮ್ಗೆ ಹೆಂಗಪ್ಪ ಅಂದ್ರೆ ಒಂದು ಅಳತಿ ಫ್ರೆಂಡ್ಲಿ ರೀ, ಭಾಳ ಅಂದ್ರೆ ಭಾಳ ಒಂದು ಅಳತಿ ಫ್ರೆಂಡ್ಸ್ ಗತೆನೇ ಇರ್ತಾರೆ ನೋಡ್ರಿ ನಮ್ಮ ಚಾಚಿ. ಒಟ್ಟು ಏನು ಇದನ್ನು ಮಾಡಂಗಿಲ್ಲ ರೀ, ಬೇಜಾರಾಗಕ್ಕೆ ಕೊಡಂಗಿಲ್ಲ ರೀ. ಏನಾರ ಅಡುಗೆ ಮಾಡಿದ್ರಪ್ಪ ಅಂದ್ರೆ, ಏನು ಸ್ವಲ್ಪ ಸ್ಪೆಷಲ್ ಮಾಡಿದ್ರಪ್ಪ ಅಂತಂದು ಹೇಳಿದ್ರೆ, ನೋಡಿರಿ ಈಗ ಮೊನ್ನೆ ನಾವು 2 ದಿನಾನು ಇಲ್ಲಿ ಸಾಮಾನು ತೊಗೊಂಬಂದ್ವಿ, ಆಮೇಲೆ ಪೇಂಟ್ ಹಚ್ಚೊಂಬಂದು ಅದೆಲ್ಲನೂ ನಾವಿನ್ನೂ ಇದು ಮಾಡೋಕ್ಕಿಂತ ಮುಂಚೆಗೆ ಬಿಸಿ ಬಿಸಿ ಅಡುಗೆ ಮಾಡಿ ಪೇಂಟ್ ಹಚ್ಚಕ್ಕೆ ಬಂದಾರ ತಡಿ ಅಂತಂದೇಳಿ ನಮಗೆ ಉಣ್ಸೋ ಮಟನೂ ಬಿಡಲಿಲ್ಲ ರೀ. ನಾ ಇಲ್ಲೇ ಅಡುಗೆ ಮಾಡಿದ್ರೆ ಅಲ್ಲಿ ಯಾಕೆ ಅಡುಗೆ ಮಾಡ್ತಿ ಬಿಡುವ, ಬಂದು ಲಗು ಲಗು ತಂಪತ್ನ್ಯಾಗ ಪೇಂಟ್ ಹಚ್ಚಿರಿ, ಮತ್ತು ನೀ ಅಡುಗೆ ಗಿಡ್ಗೆ ಏನು ಮಾಡ್ಕೊಂಡು ಕುಂದ್ರಬೇಡ ಅಂತಂದು ಹೇಳಿ ಮನ್ಯಾಗ ನಮ್ಮ ಸಹನಾ ಕಡೆಯಿಂದ ಅಡುಗೆ ಮಾಡಕ್ಕೆ ಹಚ್ಚಿ ನಮಗೂ ಹುಡುಗರಿಗೆ ನಮ್ಮ ಮನೆಯವ್ರಿಗೂ ಎಲ್ಲರಿಗೂ ಊಟಕ್ಕೆ ಕೊಟ್ರಿ. ಇಲ್ಲೇ 2 ದಿನಾನು ಇಲ್ಲೇ ಊಟ ಮಾಡಿದ್ವಿ ಮಧ್ಯಾಹ್ನ ರೀ. ಆಮೇಲೆ ಈಗಂತ್ರ ಅಲ್ರಿ, ಅವ್ರು ಯಾವಾಗ ಬಂದ್ರೆ ನಮ್ಮ ಒಟ್ಟು ಊಟ ಮಾಡಿದೆ ಒಟ್ಟು ಏನಾರು ಮಾಡಿದ್ರಪ್ಪ ಅಂದ್ರೆ ಸ್ಪೆಷಲ್ ಅವನ್ನ ಕೊಟ್ಟಾರ ಕಳಿಸ್ತಿದ್ರು ಹುಡುಗರ ಕಡೆಗಡೆ. ಇಲ್ಲಿ ಇದ್ವಲ್ರಿ, ಅಲ್ಲಿ ಬಾಡಿಗೆ ಇದ್ದಾಗನು ರೀ ಏನಾರ ಮಾಡ್ಲಿ ಒಟ್ಟು ಕೊಟ್ಟು ಕಳ್ಸಾರ ರೀ ಅವ್ರು. ಯಾಕಂದ್ರೆ ಇವ್ರೆ ಸ್ವಲ್ಪ ಆರಾಮಿಲ್ದಂಗೆ ಹಂಗೆ ಆಗೈತಲ್ರಿ, ತಿನ್ನಲಿ ಬಿಡು ಅಂತಂದೇಳಿ ಒಟ್ಟು ಏನಾರ ಮಾಡಲಿ ಕೊಟ್ಟು ಕಳ್ಸಾರ ರೀ. ಹಾಗಾಗಿ ಈಗ ನೋಡ್ರಿ ಈಗ ಎರಡು ಮತ್ತೆ ಇಲ್ಲಿ ಮೊನ್ನೆ ನಾಷ್ಟಾಕ್ಕೆ ಕರೆದ್ರಿ, ಮತ್ತು ಎಲ್ಲದಕ್ಕೂ ರೀ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ತಾರಿಪ್ಪ ಅವರು. ಏನಾರ ಮಾಡಿದ್ರಪ್ಪ ಅಂದ್ರೆ ಹುಡುಗರು ನಮ್ಮ ಎಲ್ಲ ಹುಡುಗರ್ಗು ಅವರು ಭಾಳ ಅಂದ್ರೆ ಅಂತ ಪುಪ್ಪು ಪಡಿಬೇಕಾದ್ರೆ ನಮ್ಮ ಹುಡುಗರು ಪುಪ್ಪು ಇದನ್ನು ಪುಣ್ಯ ಮಾಡ್ಯಾರ ರೀ. ಏನು ಮಾಡಿದ್ರು ಬಿಟ್ಟು ತಿನ್ನಂಗಿಲ್ಲ, ಒಟ್ಟು ಹುಡುಗರು ಬೇಕು ರೀ ಅವರಿಗೆ. ಹುಡುಗರು ಇಲ್ದ ಅಂದ್ರೆ ಹೋಗಲಿಲ್ಲ ಅಂದ್ರೆ ತಳಗ ಮತ್ತು ಯಾಕೆ ಬಂದಿಲ್ಲ ಏನಂತಂದೇಳಿ ಮತ್ತೆ ಫೋನ್ ಹಚ್ತಾರೆ, ಯಾಕೆ ತಳಗ ಬಂದಿಲ್ಲಲ್ಲ ಹುಡುಗರು ಅಂತಂದು ಹೇಳಿ. ಅಷ್ಟು ಹಂಗಾಗಿ ನಾವು ಹೋಗಲಿಲ್ಲ ಅಂದ್ರೆ ಫೋನ್ ಹಚ್ತಾರೆ, ಬರ್ರಿ ಯಾಕೆ ಮ್ಯಾಲೆ ಹೋದ್ರೆ ಮ್ಯಾಲೆ ಹೋಗ್ಬಿಟ್ರಲ್ಲ ತಳಗನ ಬಂದಿಲ್ಲ ನೀವು ಅಂತಂದು ಹೇಳಿ. ಹಾಗಾಗಿ ನಮಗೆ ಒಟ್ಟು ಏನ್ರಿಪ್ಪ ಅಂದ್ರೆ ನಮ್ಮ ಎಲ್ಲರ ಜೊತೆನೇ ಇರೋದು ನಮಗೆ ಭಾಳ ಖುಷಿ ರೀ. ಅವ್ರಿಗೂ ಎಲ್ಲರಿಗೂ ಖುಷಿ ಆಗೈತ್ರಿಪ್ಪ ಇಲ್ಲಿ ಬಂದದಕ್ಕೆ. ಎಲ್ಲರೂ ಭಾಳ ನಮಗೆ ಪ್ರೀತಿ ಕೊಟ್ಟರು, ಸಪೋರ್ಟ್ ಮಾಡಿದ್ರಿ. ಎಲ್ಲರಿಗೂ thank you so much ಅಂತಂದು ಹೇಳ್ತೀನಿ ರೀ ಈ ವಿಡಿಯೋದ ಮೂಲಕ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.